ಆಗಿದೆ ಅಂದ್ರೆ ಪರಿಸ್ಥಿತಿ ಇಳಕಲ್ದಲ್ಲಿ ಈ ಈ ನಗರಸಭೆಯ ವಾಣಿಜ್ಯ ಮಳಿಗೆಗಳದಾವ. ನಗರಸಭೆ ವಾಣಿಜ್ಯ ಮಳಿಗೆಗಳಿಗೆ ತೆರಿಗೆ, ಅದು ಬಾಡಿಗೆ ವಸೂಲಿಗೆ ನಗರಸಭೆಯವರು ಹೋದ್ರ ಶಾಸಕರು ಹೇಳಿದ್ರೆ ಕಟ್ತೀವಿ ಅಂತ ಹೇಳಿ, ಅಂದ್ರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮತ್ತು ಶಾಸಕರ ಹಿಂಬಾಲಕರು ಹೇಳ್ತಕ್ಕಂಥದ್ದು ಯಾವ ಮಟ್ಟಿಗೆ ಸರಿ ಅಂದ್ರೆ ಯಾವ ರೀತಿ ಆಡಳಿತ ಅಂದ್ರೆ ಕಟ್ಟೋದು ಬೇಡ ಅಂದಂಗ ಆತ. ಶಾಸಕರು ಹೇಳಿ ಕಟ್ತೋದು, ಶಾಸಕರೇನು ತೆರಿಗೆ ವಸೂಲ್ದಾರ ಅಂದ್ರೆ ಅವ್ರ ಮನೆಗೆ ವಸೂಲು ಮಾಡ್ಬೇಕು. ಶಾಸಕರು ಹೇಳಿ ಕಟ್ತೋದು ಯಾರಿಗೆ ಕಟ್ತಾರಂತ? ಬಾಡಿಗೆ ಕಟ್ಟೋರು ಕಟ್ಟಲೇಬೇಕಲ್ಲ. ಅಂತ ಒಂದು ದುಸ್ಥಿತಿ ಇಲ್ಲಿ ಐತಿ. ಯಾವ ನಗರಸಭೆಯವರು ಎಲ್ಲಿಯೂ ಹೋಗಂಗಿಲ್ಲ, ಏನು ಮಾತಾಡಂಗಿಲ್ಲ.
ಇಲ್ಲ, ಆದ್ರೂ ಹೋಗ್ಯಾರ ಸರ್.
ಹಾ, ಅಲ್ಲ ಹೋಗ್ಯಾರ.
ನಮಗೆ ನಗರಸಭೆ ಸಿಬ್ಬಂದಿಲ್ಲ ಇದು ಇದು ಕೊಟ್ರ ಏನು ಕೊಟ್ರ, ನೀನು ನಮ್ಗ ಎಮ್ ಎಲ್ ಎ ಕಡೆ ನಿಲ್ಲಿಸು ತಗೋಬೇಡ ಅಂತ ನಾವು ಬಿಟ್ಟಿವಿ. ಅಲ್ಲ, ಅವ ಏನು ತುಂಬ ಅದಾನ, ಅಲ್ಲಿ ಬಿಡೋದನಲ್ರಿ, ಅವ ಶಾಸಕರು ಹೇಳೇ ತುಂಬ್ತಿಲ್ಲ, ತುಂಬ ಅಂತ ಅವ.
ಸರ್, ಹಿಂಗಲ್ಲ ಸರ,
ಭಾಳ ವರ್ಷದಿಂದ.
ಭಾಳ ವರ್ಷದಿಂದ ಐತಿ. ಕಂಪ್ಲೇಂಟ್ ಮಾಡಲಾಗ್ನು ತಮ್ಮ ತಮ್ಮ ಬೇಕಾದವ್ರು ಇದ್ರಂದ್ರ ಅವರು ಟ್ಯಾಕ್ಸ್.
ಎಲ್ಲ ಅದನ್ನ ಮಾಡಕ್ ನಾವು ಅವಕಾಶ ಯಾರಿಗೂ ಕೊಟ್ಟಿಲ್ಲ. ನಮ್ಮ ಹೆಸರು ಹೇಳಕ್ಕೆ ಯಾರು ನಾನು ಕಟ್ಟಲ್ಲ, ಶಾಸಕರು ಹೇಳಿದ್ರು ಅಂತೇಳಿ ಯಾರು ಹೇಳಿಲ್ಲ. ಅದು ಇರ್ಬೋದು.
ಸರ್, ನಿಮ್ಮ
ನಾ ಹೇಳೋದೇನಂದ್ರ ಯಾರು ಕೂಡ ನಮ್ಮ ಹೆಸರು ಹೇಳಿ ನಾ ಕಟ್ಟೋದಲ್ಲ ಶಾಸಕರ ಹೇಳೋದಂತ ಯಾರೊಬ್ಬರು ಹೇಳಿಲ್ಲ.
ಸರ್, ನಿಮ್ಮ ಅವಧಿಯಲ್ಲಿ ನೀವು ಹೇಳಿರ್ಲಿಕ್ಕಿಲ್ಲ ಸರ್, ಅಧಿಕಾರಿಗಳ ಆ ಕೆಲಸನ ಮಾಡ್ಯಾರ.
ಹಾ.
ಯಾರು ಕರ ಕಟ್ಟೋರು ಇರ್ತಾರಲ್ಲ,
ಅಲ್ಲ, ಅಧಿಕಾರಿಗಳು ಆ ರೀತಿ ಏನ್ ಮಾಡ್ಯಾರೋ ಅದು ಸರಿ, ಆ ಬೇರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಹೆಸರು ಹೇಳ್ಕೊಂಡು ನೀವು ಟ್ಯಾಕ್ಸ್ ಕಟ್ಬಿಟ್ರೆ, ನಿಮ್ಮ ಹೆಸರು ಹೇಳ್ಕೊಂಡು ನೀವು ಆ, ಬಾಡಿಗೆ ಕಟ್ಬಿಟ್ರೆ ಅಂತ ನಾವು ಯಾರಿಗೂ ಅವಕಾಶ ಕೊಟ್ಟಿಲ್ಲ.
ಐದು ಸಾವಿರ ರೂಪಾಯಿ ಕ- ಕರ ಕಟ್ಟೋರಿಗೆ ಐವತ್ತು ಸಲ ಫೋನ್ ಹಚ್ಚಿ ಮುನ್ಸಿಪಾಲ್ಟಿ ಕರೆಸ್ತಾರೆ.
ಆ?
ಐ ಐದು ಸಾವಿರ ರೂಪಾಯಿ.